Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ. ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಬದಲಾವಣೆ ಮಾಡಿದ್ದಾರೆ, ಏನು ಆ ಗುಡ್ ನ್ಯೂಸ್ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಜೊತೆಗೆ ಇಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಏನು ಆ ಗುಡ್ ನ್ಯೂಸ್ ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಹೋಗಿ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಗೃಹಲಕ್ಷ್ಮಿ ಯೋಜನಾ ಹಣನ ಯಾರೆಲ್ಲ ಪಡಿತಾ ಇದ್ರೆ ಅವರೆಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗ ಏನಾಗ್ತಿತ್ತು, ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನಾ ಹಣನ ಹೆಂಗೆ ಹಾಕ್ತಿದ್ರು ಅಂತಂದರೆ, ಇವಾಗ ಒಂದನೇ ಕಂತು ಸ್ಟಾರ್ಟ್ ಮಾಡಿದರು. ಆದರೆ ಎಲ್ಲ ಫಲಾನುಭವಿಗಳಿಗೂ ಒಂದನೇ ಕಂತಿನ ಹಣ ಬಂದಿರ್ತಿರ್ಲಿಲ್ಲ. ಆಗಲೇ ಎರಡನೇ ಕಂತನ್ನು ಕೂಡ ಸ್ಟಾರ್ಟ್ ಮಾಡ್ತಾಯಿದ್ರು. ಇವಾಗ ಇಲ್ಲಿ ಫಾರ್ ಎಕ್ಸಾಂಪಲ್ 1,17,00,000 ಜನ ಅಪ್ಲಿಕೇಶನ್ನ ಹಾಕಿದ್ರಿ ಅಲ್ವಾ. ಇವಾಗ ಒಂದು 60-70 ಲಕ್ಷ ಜನಕ್ಕೆ ಆ ಒಂದನೇ ಕಂತಿನ ಹಣ ಬರ್ತಿತ್ತು. ಎರಡನೇ ಕಂತಿನ ಹಣ ಅವಾಗೆ ಶುರು ಮಾಡಿಬಿಡ್ತಿದ್ರು. ಅವಾಗ ಏನಾಗ್ತಿತ್ತು ಅಂತಂದರೆ, ಮೊದಲನೇ ಕಂತು ಸಿಕ್ದವ್ರಿಗೇ ಎರಡನೇ ಕಂತು ಸಿಗ್ತಿತ್ತು, ಮೊದಲನೇ ಕಂತು ಸಿಗ್ತಿತ್ತು. ಆದರೆ ಇಲ್ಲಿ ಒಂದು ಕಂತು ಪಡಿದೇ ಇರೋರು ಕೂಡ ತುಂಬ ಜನ ಇರ್ತಿದ್ರಲ್ವ. ಸೊ ಹಾಗಾಗಿ ಕೆಲವ್ರಿಗೆ ಏನಾಗ್ತಿತ್ತು ಅಂತಂದರೆ, ಒಂದನೇ ಕಂತು ಎರಡನೇ ಕಂತು ಎರಡು ಸೇರಿ ಒಟ್ಟಿಗೆ ಬರ್ತಿತ್ತು. ಆದರೆ ಇನ್ನೂ ಕೆಲವ್ರಿಗೆ ಏನಾಗಿದೆ ಅಂತಂದರೆ, ಮೂರು ಕಂತಿನ ಹಣನೂ ಕೂಡ ಬಂದಿಲ್ಲ. ಆಲ್ರೆಡಿ ನಾಲ್ಕನೇ ಕಂತು ಕೂಡ ಸ್ಟಾರ್ಟ್ ಆಗಿದೆ. ಅದಕ್ಕೆ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ. ಏನು ಆ ಬದಲಾವಣೆ ಮಾಡಿದೆ ಅಂತಂದರೆ, ಇವಾಗ ನಾಲ್ಕನೇ ಕಂತಿನ ಹಣದವರೆಗೂ ಎಲ್ಲ ಫಲಾನುಭವಿಗಳಿಗೂ, ಅಂದರೆ ಇವಾಗ ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, 1,17,00,000 ಜನ ಅಪ್ಲಿಕೇಶನ್ ಹಾಕಿದಾರವ, ಎಲ್ಲರಿಗೂ ಕ್ಲಿಯರ್ ಮಾಡೇ ನೆಕ್ಸ್ಟು ಐದನೇ ಕಂತಿನ ಸ್ಟಾರ್ಟ್ ಮಾಡ್ತಾರಂತೆ. ಇನ್ನು ಮುಂದೆ ಆ ರೀತಿನ ಪ್ರೋಸೆಸ್ನ ಮಾಡ್ತಾರಂತೆ. ಇವಾಗ ಹೋದ ತಿಂಗಳು ಏನು ಹೇಳಿದ್ರು ಅಂತಂದರೆ, ನಾವು ಪ್ರತಿ ತಿಂಗಳು 15ನೇ ತಾರೀಕಿಂದ 20ನೇ ತಾರೀಕೊಳಗಡೆ ಗೃಹಲಕ್ಷ್ಮಿ ಯೋಜನಾ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಬಟ್ ಆದರೆ ಇವಾಗ ಇಲ್ಲೊಂದು ಚೇಂಜಸ್ನ ಮಾಡಿದ್ದಾರೆ. ಏನಂತಂದರೆ, ಇವಾಗ ಈಗ ಫಾರ್ ಎಕ್ಸಾಂಪಲ್ ಐದನೇ ಕಂತು ಸ್ಟಾರ್ಟ್ ಮಾಡ್ತಾರೆ ಅಂತ ಅಂದ್ಕೊಳ್ಳಿ. ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಮುಗಿದು ಅದನ್ನು ಕ್ಲೋಸ್ ಮಾಡಿ ನೆಕ್ಸ್ಟ್ ಆರನೇ ಕಂತನ್ನ ಬಿಡುಗಡೆ ಮಾಡ್ತಾರೆ. ಈ ರೀತಿ ಅಂತಂದರೆ, ಈಗ ಒಂದು ಕಂತನ್ನು ನಾವು ಬಿಡುಗಡೆ ಮಾಡಿದ್ದೀವಿ ಅಂತಂದರೆ ಎಷ್ಟು ಜನ ಅಪ್ಲಿಕೇಶನ್ ಹಾಕಿದರೆ ಎಲ್ಲರಿಗೂ ಹೋಗಬೇಕು. ಹೋದ ನಂತರನೇ ಇನ್ನೊಂದು ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತೇಳಿ ಇಲ್ಲಿ ಸರ್ಕಾರ ನಿನ್ನೆ ತಿಳಿಸ್ಕೊಟ್ಟಿದೆ. ಇದು ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವರಿಗೆ ಬರ್ತಿತ್ತು, ಕೆಲವರಿಗೆ ಬರ್ತಿರ್ಲಿಲ್ಲ. ಆದರೆ ಕೆಲವ್ರು ಬಂದವ್ರಿಗೆ ಖುಷಿ ಆಗ್ತಿತ್ತು, ಬಂದಿಲ್ಲದೆ ಇರೋರಿಗೆ ಅಯ್ಯೋ ನಮಗೆ ಬರಲೇ ಇಲ್ಲ ಅನ್ನೋದು ಬೇಜಾರಾಗ್ತಿತ್ತಲ್ವ. ಸೊ ಈ ಬೇಜಾರು ಯಾರಿಗೂ ಆಗೋದು ಬೇಡ. ಹಾಗೆ ಇಲ್ಲಿ ಏನಾಗ್ತಿತ್ತು ಅಂತಂದರೆ, ಒಂದನೇ ಕಂತು ರಿಸೀವ್ ಮಾಡ್ಕೊಂಡಿದ್ದಾರೆ, ಎರಡನೇ ಕಂತು ರಿಸೀವ್ ಮಾಡ್ಕೊಂಡಿದ್ದಾರೆ, ಮೂರನೇ ಕಂತು ಇನ್ನೂ ತುಂಬ ಜನಕ್ಕೆ ಬಂದಿಲ್ಲ. ಸೊ ಈ ರೀತಿ ಆಗೋದೇ ಬೇಡ, ಸರ್ಕಾರಕ್ಕೂ ಗೊಂದಲ ಆಗೋದು ಬೇಡ, ಎಲ್ಲರಿಗೂ ಖುಷಿ ಆಗಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೀತಿ ತೀರ್ಮಾನ ಮಾಡಿದೆ. ಇವಾಗ ನಾಲ್ಕನೇ ಕಂತನ್ನ ಎಲ್ಲ ಫಲಾನುಭವಿಗಳಿಗೂ ಹಾಕಿ ಕ್ಲಿಯರ್ ಮಾಡಿ ನಂತರನೇ ಐದನೇ ಕಂತನ್ನ ಶುರು ಮಾಡ್ತಾರಂತೆ. ಇವಾಗ ಯಾರಿಗೆಲ್ಲ ಇನ್ನೂ ಕೂಡ ಬಂದಿಲ್ಲ, ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು, ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ಇದೇ ವಾರದಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಆಲ್ಮೋಸ್ಟ್ ಇವಾಗ ಅಪ್ಲಿಕೇಶನ್ ಯಾರೆಲ್ಲ ಹಾಕಿದ್ದಾರೆ, ಒಂದು ಕಂತೂ ಯಾರು ರಿಸೀವ್ ಮಾಡ್ಕೊಂಡಿಲ್ಲ, ಎಲ್ಲರಿಗೂ ಕ್ಲಿಯರ್ ಮಾಡಿ ನೆಕ್ಸ್ಟ್ ಐದನೇ ಕಂತನ್ನು ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೇನೇ ಚೇಂಜಸ್ಸು.
ಹಾಗೆ ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ ನೋಡೋದಾದರೆ, ಅನ್ನಭಾಗ್ಯ ಯೋಜನಾ ಹಣನ ಪ್ರತಿ ತಿಂಗಳು ಏನು ಮಾಡ್ತಾಯಿದ್ರು ಅಂತಂದರೆ ಮಂತ್ ಎಂಡಲ್ಲಿ ಬಿಡುಗಡೆ ಮಾಡ್ತಾಯಿದ್ರು ಹಣನ. ಈಗ ಫಾರ್ ಎಕ್ಸಾಂಪಲ್ ನವಂಬರ್ ಹಣನ ಡಿಸೆಂಬರ್ ಮಂತ್ ಎಂಡ್ ಟೈಮಲ್ಲಿ ಬಿಡುಗಡೆ ಮಾಡ್ತಾಯಿದ್ರು. ಅಂದರೆ ಡಿಸೆಂಬರ್ 15ನೇ ತಾರೀಕು ನಂತರ ಬಿಡುಗಡೆ ಮಾಡ್ತಾಯಿದ್ರು. ಬಟ್ ಆದರೆ ಇವಾಗ ಏನು ಮಾಡಿದ್ದಾನೆ ಅಂತಂದರೆ, ಡಿಸೆಂಬರ್ ಹಣನ ಜನವರಿ ಮಂತ್ ಎಂಡಿಂಗ್ ಮಾಡಬೇಕಾಗಿತ್ತು. ಆದರೆ ಜನವರಿ 1ನೇ ತಾರೀಕಿಂದನೇ ಬಿಡುಗಡೆನ ಮಾಡಿದ್ದಾರೆ. ಆಲ್ರೆಡಿ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೂ ಕೂಡ ಶುರು ಆಗಿದೆ ಅನ್ನಭಾಗ್ಯ ಯೋಜನಾ ಹಣ. ಬೇಕಿದ್ದರೆ ನೀವು ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ನೀವು ಮನೆಯಲ್ಲೇ ಕೂತಾದರೂ ಕೂಡ ಚೆಕ್ ಮಾಡ್ಕೋಬೋದು. ನಿಮ್ಮ DBT ಸ್ಟೇಟಸಲ್ಲಿ ಆಹಾರ ಅಪ್ಲಿಕೇಶನ್ಗೆ ಹೋಗಿ ಅಲ್ಲಿ DBT ಸ್ಟೇಟಸಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡ್ಕೋಬೋದು. ಅಥವಾ ನಮಗೆ ಪ್ರತಿ ತಿಂಗಳು ಬರ್ತಾ ಇದೆ ಅಂತಂದರೆ ನೀವು ಬ್ಯಾಂಕಿಗೆ ಹೋಗಿ ಕೂಡ ವಿಚಾರಿಸ್ಕೋಬೋದು. ಆಲ್ರೆಡಿ 1ನೇ ತಾರೀಕು ಅಂದರೆ ಜನವರಿ 1ನೇ ತಾರೀಕು ಹೊಸ ವರ್ಷದ ದಿನದಿಂದನೇ ಎಲ್ಲ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗೋದಕ್ಕೆ ಶುರುವಾಗಿದೆ. ಇನ್ನು ನೋಡೋಣ ಮುಂದಿನ ಈಗ ಡಿಸೆಂಬರ್ದು ಜನವರಿಗೆ ಹಾಕಿದ್ದಾರೆ, ಜನವರಿ ಮೊದಲನೇ ವಾರದಲ್ಲೇ ಹಾಕಿದ್ದಾರೆ. ಈ ತಿಂಗಳದು ನೋಡೋಣ, ಮುಂದಿನ ತಿಂಗಳು ಫಸ್ಟಿಗೆ ಹಾಕ್ತಾರೆ. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣವಂತೂ ಇನ್ನೂ ಪ್ರತಿ ತಿಂಗಳು ಎಲ್ಲ ಕ್ಲಿಯರ್ ಆದಮೇಲೆ ಕೂಡ ಇನ್ನೊಂದು ಕಂತನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಲ್ಲ ಫಲಾನುಭವಿಗಳಿಗೆ 4ನೇ ಕಂತಿನ ಹಣನೂ ಕೂಡ ಬರ್ತಾ ಇದೆ. ಹಾಗೆ ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಈ ತಿಂಗಳದ್ದು ಜಮಾ ಆಗ್ತಾ ಇದೆ. ಇನ್ನು ಯಾರಿಗೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅವರೆಲ್ಲರೂ ಕೂಡ ನೀವು ಏನು ಮಾಡಬೇಕಂತಂದರೆ ನಿಮ್ಮ ಹತ್ತಿರದ CDPO office ಅವ್ರನ್ನೇ ಭೇಟಿ ಮಾಡಬೇಕು. ಇನ್ನು ಯಾರನ್ನು ಭೇಟಿ ಮಾಡಿದರೂ ನಿಮಗೆ ಬರೋ ಚಾನ್ಸಸ್ ತುಂಬಾ ಕಡಿಮೆನೇ. ಯಾಕಂತಂದರೆ ಇವಾಗ ಗೃಹಲಕ್ಷ್ಮಿ ಕ್ಯಾಂಪನ್ನು ಮಾಡಿದ್ರಲ್ವ, ಅಲ್ಲೂ ಕೂಡ CDPOದವರಿದ್ದರು, ಬ್ಯಾಂಕ್ ಸಿಬ್ಬಂದಿ ಇದ್ದರು, ಹಾಗೆ ಕಂಪ್ಯೂಟರ್ ಆಪ್ರೇಟರ್ ಅವರಿದ್ದರು, ಮತ್ತು ಅಲ್ಲಿ ತಾಲೂಕ್ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಇಲ್ಲಿ ಸದಸ್ಯರು, ಅಧ್ಯಕ್ಷರು ಅವ್ರು ಇರ್ತಿದ್ರು. ಇಲ್ಲಿ ತುಂಬ ಇಂಪಾರ್ಟೆಂಟಾಗಿ ಯಾರಿಂದ ಕೆಲಸ ಆಗ್ತಿತ್ತು ಅಂದರೆ CDPO ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸ್ ಇರುತ್ತಲ್ವ, ಆ ಸಿಬ್ಬಂದಿಯಿಂದನೇ ಇದನ್ನ ಅಪ್ಲಿಕೇಶನ್ ಏನೇ ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಮಾಡ್ತಿದ್ರು. ಸೊ ಯಾರಿಗೆಲ್ಲ ಬಂದಿಲ್ಲ ಅವರು ಹೋಗಿ ನೀವು ಇನ್ನೊಂದು ಸರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸಲ್ಲೇ ನೀವು ಭೇಟಿಯಾಗಬೇಕಾಗುತ್ತೆ. ಇನ್ನು ನೆಕ್ಸ್ಟ್ 5ನೇ ಕಂತು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತೇಳಿ ಅದನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಇವಾಗಂತೂ ಒಂದು ಚೇಂಜಸ್ನ ಮಾಡಿದ್ದಾರೆ, ಎಲ್ಲರಿಗೂ ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಬಂದ ನಂತರನೇ ಇನ್ನು ಮುಂದಿನ ಕಂತು ಏನೇ ಇದ್ದರೂ ಕೂಡ ಅವರು ಬಿಡುಗಡೆ ಮಾಡೋದು. ಇವತ್ತಿನ ಮಾಹಿತಿ ಇಷ್ಟೇ. ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ನನ್ನ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದಲ್ಲಿ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ, ಹೊಸ ಹೊಸ ಯೂಟ್ಯೂಬರ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ರಿಗೂ ಧನ್ಯವಾದಗಳು.